ದುರಾಡಳಿತ, ಜನವಿರೋಧಿ, ರೈತರು, ಹಿಂದೂ ವಿರೋಧಿ ಸರ್ಕಾರದ ವಿರುದ್ಧ ರಾಜ್ಯದಾದ್ಯಂತ ಜನ ಆಂದೋಲನ ರೂಪಿಸಿ ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ವಿಧಾನಸಭೆ ವಿರೋಧ ಪಕ್ಷದ ನಾಯಕ ಆರ್ rashok ಹೇಳಿದರು. ನಗರದಲ್ಲಿ ರಾಜ್ಯ ಸರ್ಕಾರದ ಜನವಿರೋಧಿ ನೀತಿ ಖಂಡಿಸಿ ಬಿಜೆಪಿ ಜಿಲ್ಲಾ ಘಟಕದ ವತಿಯಿಂದ ಆಯೋಜಿಸಿದ್ದ ಬೃಹತ್ ಪ್ರತಿಭಟನಾ ಮೆರವಣಿಗೆಯಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ತಾಲೂಕಿನಲ್ಲಿ ಕ್ಯಾಬಿನೆಟ್ ಅನುಮೋದನೆಯಾಗಿ ಭೂಮಿ ಮಂಜೂರಾಗಿರುವ ಜಿಲ್ಲಾಸ್ಪತ್ರೆ ಯೋಜನೆಗೆ ಮೀಸಲಿಡಲಾಗಿದ್ದ ಅನುದಾನವನ್ನು bengaluru ಇನ ಕೆಸಿ ಜನರಲ್ ಆಸ್ಪತ್ರೆಗೆ ವರ್ಗಾವಣೆ ಮಾಡಲು ಹುನ್ನಾರ ನಡೆದಿದೆ. ಇದು ಕಾಂಗ್ರೆಸ್ ಸರ್ಕಾರ ತಾಲೂಕು ಜಿಲ್ಲೆಯ ಜನತೆಗೆ ಮಾಡುವ ಅಕ್ಷಮ್ಯ. ರೈತರಿಗೆ ನೀಡುತ್ತಿದ್ದ ಸವಲತ್ತುಗಳನ್ನು ಕಡಿತ ಮಾಡಲಾಗಿದೆ. siddaramayya ಸರ್ಕಾರ ಪಾಪರ ಸರ್ಕಾರ. ಬರಗಾಲದಲ್ಲಿ ರೈತರಿಗೆ ಹಣ ಕೊಡಿ, 7 ಗಂಟೆ ವಿದ್ಯುತ್ ಕೊಡಿ, ಇಲ್ಲ ಕುರ್ಚಿ ಬಿಡಿ ಎಂದು ಆಗ್ರಹಿಸಿದರು. ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಜಾರಿಗೆ ತಂದಿರುವ ಯೋಜನೆಗಳಿಗೆ ಕಾಂಗ್ರೆಸ್ ನೇತೃತ್ವದ ಸರ್ಕಾರ ಅನುದಾನ ನೀಡದೆ ಉಚಿತ ಭಾಗ್ಯಗಳ ಹೆಸರಿನಲ್ಲಿ ಜನರನ್ನ ಮರಳು ಮಾಡುತ್ತಿದೆ. ಚುನಾವಣಾ ಪೂರ್ವದಲ್ಲಿ ನೀಡಿದ ಭರವಸೆಗಳನ್ನು ಈಡೇರಿಸದೆ siddaramayya ಅವರು ನಿದ್ದೆ ಮಾಡುತ್ತಿದ್ದಾರೆ. ಕಾಂಗ್ರೆಸ್ ಸರ್ಕಾರಕ್ಕೆ ಮಾನ ಮರ್ಯಾದೆ ಇದೆಯಾ ಎಂದು ಕಿಡಿಕಾರಿದರು. ಇನ್ನು ಮಾಜಿ ಸಚಿವ ಎಂಟಿಬಿ ನಾಗರಾಜ್ ಮಾತನಾಡಿ, ಕಾಂಗ್ರೆಸ್ ಸರ್ಕಾರವು ಗ್ಯಾರಂಟಿ ಯೋಜನೆಗಳನ್ನು ಯಶಸ್ವಿಯಾಗಿ ಜನರಿಗೆ ತಲುಪಿಸುವಲ್ಲಿ ಸಂಪೂರ್ಣವಾಗಿ ಸೋತಿದೆ. ಗ್ಯಾರಂಟಿ ಎಂಬ ಅಸ್ತ್ರ ಬಳಸಿ ಚುನಾವಣೆ ಗೆದ್ದ ಕಾಂಗ್ರೆಸ್ ಪಕ್ಷ ಜನರಿಗೆ ದ್ರೋಹ ಮಾಡಿದೆ ಎಂದು ಆರೋಪಿಸಿದರು. ಇನ್ನು ಯುವ ಮೋರ್ಚಾ ರಾಜ್ಯ ಘಟಕದ ಅಧ್ಯಕ್ಷ ಶಾಸಕ ಧೀರಜ್ ಮುನಿರಾಜ್ ಮಾತನಾಡಿ, ತಾಲೂಕಿಗೆ ಮಂಜೂರಾಗಿರುವ 250 ಹಾಸಿಗೆಗಳ ಆಸ್ಪತ್ರೆ ನಿರ್ಮಾಣ ವಿಳಂಬವಾಗಿದೆ. 250 ಹಾಸಿಗೆಗಳ ಜಿಲ್ಲಾಸ್ಪತ್ರೆ ನಿರ್ಮಾಣಕ್ಕಾಗಿ ಸರ್ಕಾರದ ವಿರುದ್ಧ ಹೋರಾಟ ಮಾಡಲು ಮುಂದಾಗಿದ್ದೇವೆ. ಫೆಬ್ರವರಿ 19ರಂದು ಸಿಎಂ siddaramayya ಮಂಡಿಸಲಿರುವ ಬಜೆಟ್ನಲ್ಲಿ ಅನುದಾನ ಬಿಡುಗಡೆ ಮಾಡಲೇಬೇಕು. ತಾಲೂಕಿಗೆ ಎಸ್ಸಿ ಎಸ್ಟಿ ಅನುದಾನವನ್ನ ನೀಡಲೇ ಇಲ್ಲ. ಅನುದಾನ ಬಿಡುಗಡೆಯಲ್ಲಿ ಮಲತಾಯಿ ಧೋರಣೆ ಮಾಡುತ್ತಿದೆ. ಎಷ್ಟು ಮಂದಿ ಜನತೆಗೆ ಗೃಹಲಕ್ಷ್ಮಿ, ಗೃಹಜ್ಯೋತಿ ಬಂದಿದೆ. ಗ್ಯಾರಂಟಿ ಯೋಜನೆ ಹೆಸರಿನಲ್ಲಿ ಅನೇಕ ಬಡವರ ಬಿಪಿಎಲ್ ಕಾರ್ಡ್ಗಳನ್ನು ರದ್ದುಪಡಿಸಲಾಗಿದೆ. ಮಂಡ್ಯದ ಕೆರೆಗುಡಿ ಹನುಮ ಧ್ವಜ ಪ್ರಕರಣಕ್ಕೆ ಸಂಬಂಧಿಸಿ ಗ್ರಾಮಸ್ಥರು ಹಣ ಸಂಗ್ರಹಿಸಿ ನಿರ್ಮಿಸಿಕೊಂಡ ಕಂಬದಲ್ಲಿ ಧ್ವಜ ಹಾರಿಸಿದ್ದಾರೆ. ಅದನ್ನ ತೆರವು ಮಾಡಿರುವುದು ಸರಿಯಲ್ಲ. ಮುಂದಿನ ದಿನಗಳಲ್ಲಿ ಯುವ ಮೋರ್ಚಾದಿಂದ ರಾಜ್ಯದ 108 ಭಾಗಗಳಲ್ಲಿ 108 ಅಡಿ ಧ್ವಜ ಕಂಬ ನಿರ್ಮಿಸಿ ಕೇಸರಿ ಧ್ವಜ ಹಾರಿಸಲಾಗುವುದೆಂದು ಎಚ್ಚರಿಕೆ ನೀಡಿದರು. ರಾಜ್ಯ ಸರ್ಕಾರವು ಬರ ಪರಿಹಾರ ನಿಧಿ ಯೋಜನೆಯಡಿ ನೀಡಿರುವ 2,000 ಹಣವನ್ನು ತಾಲೂಕಿನ ಕಸಾಬಾ ಹೋಬಳಿಯ ಕೋನಘಟ್ಟದ 35 ರೈತರು ಚೆಕ್ಗಳನ್ನು ಅಪರ ಜಿಲ್ಲಾಧಿಕಾರಿ ಅಮರೇಶ್ ಗೌಡ, ಉಪವಿಭಾಗಾಧಿಕಾರಿ ಶ್ರೀನಿವಾಸ್ ಅವರಿಗೆ ವಾಪಸ್ ನೀಡಿ ಆಕ್ರೋಶ ವ್ಯಕ್ತಪಡಿಸಿದರು. ಅಲ್ಲದೆ ಪ್ರತಿ ಎಕರೆಗೆ 25,000 ರೂಪಾಯಿ ಹಣ ನೀಡುವಂತೆ ಆಗ್ರಹಿಸಿದರು. Bureau report Shivakumar Swamy, Siddi TV, Doddaballapura.
ಜಿಲ್ಲೆಯಲ್ಲಿ ದೊಡ್ಡಬಳ್ಳಾಪುರದ ತಾಲೂಕಲ್ಲಿ ಇವತ್ತು ಬರ ಪರಿಹಾರದ ಹಣವನ್ನ ಬಿಡುಗಡೆ ಮಾಡದೆ, ರೈತರಿಗೆ 7 ಗಂಟೆ ಕರೆಂಟ್ ಕೊಡದೆ, ಇಲ್ಲಿನ ಜಿಲ್ಲಾಸ್ಪತ್ರೆ ಏನು ಸ್ಯಾಂಕ್ಷನ್ ಆಗಿತ್ತು ನಮ್ಮ ಕಾಲದಲ್ಲಿ ಸುಮಾರು 160 ಕೋಟಿ, ಅದನ್ನ ಬಿಡುಗಡೆ ಮಾಡದೆ, ಇಲ್ಲಿ ರಸ್ತೆಗಳಿಗೆ, ಇಡೀ ಜಿಲ್ಲೆ ರಸ್ತೆಗಳಿಗೆ ಹಣ ಕೊಡದೆ ಮೋಸ ಮಾಡ್ತಾ ಇದ್ದಾರೆ. ಇದರ ವಿರುದ್ಧ ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀವಿ ನಾವು. siddaramayya ನವರಿಗೆ, ಮುಖ್ಯಮಂತ್ರಿಗಳಿಗೆ, ರೈತರಿಗೆ ಬರ ಪರಿಹಾರದ ಹಣವನ್ನ ಬಿಡುಗಡೆ ಮಾಡಿ, ಇಲ್ಲ ಅಂದ್ರೆ ಕುರ್ಚಿ ಖಾಲಿ ಮಾಡಿ. 7 ಗಂಟೆ ಕರೆಂಟ್ ಕೊಡ್ತೀನಿ ಅಂದ್ರೆ ಕೊಡಿ, ಇಲ್ಲ ಅಂದ್ರೆ ಕುರ್ಚಿ ಖಾಲಿ ಮಾಡಿ. ಈ ಘೋಷಣೆಯನ್ನ ಇಟ್ಕೊಂಡು ಇಡೀ ರಾಜ್ಯಾದ್ಯಂತ ಪ್ರವಾಸ ಮಾಡ್ತಾ ಇದ್ದೀನಿ. ನಿನ್ನೆನೂ ಕೂಡ ಕೋಲಾರದಲ್ಲಿ ಬೃಹತ್ ಪ್ರತಿಭಟನೆ ಆಯಿತು. ಇವತ್ತು bengaluru ಗ್ರಾಮಾಂತರಲ್ಲೂ ಕೂಡ ಬೃಹತ್ ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀರಿ. ನಮ್ಗೆ 25,000 ಪ್ರತಿ ಎಕರೆಗೆ ರೈತರಿಗೆ 25,000 ಕೊಡಬೇಕು, ರೈತರ ಸಾಲ ಮನ್ನಾ ಮಾಡಬೇಕು. ಇದು ನಮ್ಮ ಘೋಷಣೆಯನ್ನ ಇಟ್ಕೊಂಡು ಇವತ್ತು ಹೋರಾಟವನ್ನ ಒಬ್ಬ ವಿರೋಧ ಪಕ್ಷದ ನಾಯಕನಾಗಿ ಇಡೀ ರಾಜ್ಯದಲ್ಲಿ ಈ ಹೋರಾಟವನ್ನ ನಾವು ತೆಗೆದುಕೊಂಡು ಹೋಗ್ತಾ ಇದ್ದೀರಿ. ಕಾಂಗ್ರೆಸ್ ಮೋಸ ಮಾಡ್ತಾ ಇದೆ, ಇವತ್ತು ಪಾಪರ್ ಆಗಿದೆ, ದಿವಾಳಿ ಆಗಿದೆ, ಸರ್ಕಾರದಲ್ಲಿ 10 ನಯಾ ಪೈಸಾ ದುಡ್ಡು ಇಲ್ಲ. ರೈತರಿಗೆ 2,000 ರೂಪಾಯಿ ಕೊಡ್ತಾರೆ, ಹೊಲ ಉಳಕ್ಕೂ ಆಗಲ್ಲ ರೈತರಿಗೆ. ಹೊಲ ಉಳಿದಿದ್ದು ದುಡ್ಡು ಬರಲ್ಲ, ಬಿತ್ತನೆ ಬೀಜದ ದುಡ್ಡು ಬರಬೇಕು, ಇನ್ನ ಗೊಬ್ಬರದ ದುಡ್ಡು ಬರಬೇಕು, ಕೂಲಿದು ದುಡ್ಡು ಬರಬೇಕು, ಕಟಾವ್ದು ದುಡ್ಡು ಬರಬೇಕು, ಏನೂ ಇಲ್ಲ. ಸುಮ್ಮನೆ ಕಾಟಾಚಾರಕ್ಕೆ ಬಿಜೆಪಿಯವರು ಬೈತಾರೆ, ಬಿಜೆಪಿಯವರು ಚೀಮಾರಿ ಆಗ್ತಾರೆ ಇವ್ರಿಗೆ ಅಂತೇಳಿ ಸುಮ್ಮನೆ ಕಾಟಾಚಾರಕ್ಕೆ 2,000 ರೂಪಾಯಿ ಕೊಡ್ತಾರೆ. ಅದಕ್ಕೆ ರೈತರೇ ಇವತ್ತು ನಿಮ್ಮ ಯೋಗ್ಯತೆಗೆ 2,000 ರೂಪಾಯಿ ನೀವೇ ಇಟ್ಕೊಳ್ಳಿ, ನಾವೇ ನಿಮ್ಗೆ 2,000 ರೂಪಾಯಿ ಕೊಡ್ತೀರಿ ಅಂತ ಹೇಳಿ ರೈತರು ಮುಖ್ಯಮಂತ್ರಿಗಳ ಹೆಸರಲ್ಲಿ ಚೆಕ್ ಅನ್ನ ಇವತ್ತು ಕಳಿಸ್ಕೊಡ್ತಾ ಇದ್ದಾರೆ.
ಸರ್, ಈಗ ಮಂಡ್ಯದಲ್ಲಿ ಚಲುವರಾಯಸ್ವಾಮಿ ಅವರು rashok ಅವರು ಬಂದು ಬೆಂಕಿ ಹಚ್ಬಿಟ್ಟು ಹೋಗಿದ್ದಾರೆ. ಇದು ಯಾವಾಗ ಆರೋದು? ಅವ್ರು ಬೇಕು ಅಂತ ಬೆಂಕಿ ಹಚ್ಚೋ ಕೆಲಸ ಮಾಡ್ತಾ ಇದ್ದಾರೆ.
ನೋಡಿ, ಬೆಂಕಿ ಹಚ್ಚಿದವರು ಅವರು, ಹನುಮಂತನ ಬಾಲಕ್ಕೆ ಬೆಂಕಿ ಹಚ್ಚಿದವರು ಅವರು. ಅಲ್ಲಿ ಹನುಮಂತನ ಬಾವುಟ ಕಳೆದ 15 ದಿನದಿಂದ ಆರ್ತಾ ಇತ್ತು, 108 ಅಡಿ. ಅದು ಕಟ್ಟಕ್ಕೆ ಒಂದ್ ತಿಂಗಳಾಗಿದೆ. ಒಂದ್ ತಿಂಗಳು ರೈತರು ಸುಮಾರು 3 ತಿಂಗಳು 4 ತಿಂಗಳು ಎಲ್ಲ ಹಳ್ಳಿಗಳಲ್ಲಿ 22 ಹಳ್ಳಿಗಳಲ್ಲಿ 100-100 ರೂಪಾಯಿ ಕೊಟ್ಟು 6 ಲಕ್ಷ ರೂಪಾಯಿ ಹಾಕಿ ಕಟ್ಟಿರೋದು. ಇವ್ರದಲ್ಲ, ಚಲುವರಾಯ ಸ್ವಾಮಿದು, ಕಾಂಗ್ರೆಸ್ ಅವ್ರದಲ್ಲ. ಆ ಫ್ಲಾಗ್, ಇದು ಧ್ವಜಸ್ತಂಭ ಸರ್ಕಾರದಲ್ಲ, ಅದು ಕನ್ಫ್ಯೂಸ್ ಮಾಡ್ಕೊಂಡಿದ್ದಾರೆ ಎಲ್ಲರೂ. ಸರ್ಕಾರದಲ್ಲ, ಎಲ್ಲ ಜನಗಳು ದೇಣಿಗೆ ಎತ್ತು ಕಟ್ಟಿದ್ದಾರೆ. ಅದರಲ್ಲಿ ಹನುಮಂತನ ಧ್ವಜ ಹಾಕಿದ್ದಾರೆ. ಇವತ್ತಲ್ಲ, ಕಳೆದ 20 ವರ್ಷದಿಂದನೂ ಕೂಡ ಅಲ್ಲಿ 15 ಅಡಿ ಧ್ವಜ ಇತ್ತು. ಅಲ್ಲಿ ಏನ್ ಮಾಡೋರು, ಯಾವಾಗೂ ಹನುಮಂತನ ಧ್ವಜ ಹಾಕೋರು. ರಾಷ್ಟ್ರ ಹಬ್ಬಗಳು ಬಂದಾಗ ರಾಷ್ಟ್ರ ಧ್ವಜ, kannada ಹಬ್ಬ ಬಂದಾಗ kannada ಧ್ವಜ ಅವರೇ ಹಾಕ್ತಾ ಇದ್ರು. ಉಳಿದ ದಿನದಲ್ಲಿ ಹನುಮಂತನ ಧ್ವಜ ಇದ್ದಿದ್ದು ನಿಜ. ಅಲ್ಲಿ ಎಲ್ಲ ಹಾಕಿದ್ದಾರೆ, ದೇವಸ್ಥಾನದ ಎದುರುಗಡೆನೆ, ದೇವಸ್ಥಾನದಿಂದ ಅಲ್ಲಿ 30-40 ಅಡಿ ದೂರದಲ್ಲೇ ಧ್ವಜಸ್ತಂಭ ಇರುವಂಥದ್ದು. ದೇವಸ್ಥಾನ ಮುಂದೆ ಅದು ಹನುಮಂತ ಹುಟ್ಟಿದ ನಾಡಲ್ಲಿ, ಹನುಮ ಹುಟ್ಟಿದ ನಾಡಲ್ಲಿ ಹನುಮನ ಧ್ವಜ ಹಾಕಕ್ಕೆ ಈ ಕಾಂಗ್ರೆಸ್ ಅವ್ರನ್ನ ಏನ್ ಕೇಳಿ ತಗೊಬೇಕಾ?
ಕಾಂಗ್ರೆಸ್ ಅವರು ಇವರು ರಾಷ್ಟ್ರಧ್ವಜ ಹೇಳ್ತಾವ್ರೆ. ನಾವು ಕಾಶ್ಮೀರದಲ್ಲಿ ಪಾಕಿಸ್ತಾನದವರು ಧಮಕಿ ಕೊಟ್ರು, ನಿಮ್ಗೇನ ತಾಕತ್ತಿದ್ರೆ ಭಾರತೀಯರಿಗೆ ಲಾಲ್ ಚೌಕದಲ್ಲಿ ಕಾಶ್ಮೀರದಲ್ಲಿ ಬಾವುಟ ಹಾರಿಸಿ ಅಂತ. ಅವಾಗ ಎಲ್ಲಿ ಹೋಗಿದ್ರಿ ಕಾಂಗ್ರೆಸ್ ಅವರು? ಅವಾಗ ನಾವು 10,000 ಜನ ಹೋಗಿ ಲಾಲ್ ಚೌಕದಲ್ಲಿ ಬಾವುಟ ಹಾರಿಸ್ತ್ರಿ. ಅವಾಗ ನೀವೇನ್ ಮಾಡಿದ್ರಿ? ನಮ್ಮೆಲ್ಲ ಗುಂಡು ಹಾಕಿದ್ರಿ, ಲಾಠಿ ಚಾರ್ಜ್ ಮಾಡಿದ್ರಿ, ನಮ್ಮನ್ನ ಓಡಿಸ್ತ್ರಿ. ಯಾವ್ದಕ್ಕೆ? ರಾಷ್ಟ್ರಧ್ವಜ ಹಾರಕ್ಕೆ ನೀವು ಅನುಮತಿ ಕೊಡ್ಲಿಲ್ಲ ಅಲ್ಲಿ. ಅದಾದ್ಮೇಲೆ ಹುಬ್ಳಿ ಈದ್ಗಾ ಮೈದಾನ, ನಾನು 20-30 ವರ್ಷದಿಂದ ನಾನೇ ಹೋಗಿದ್ದೆ ಬಾವುಟ ಹಾರ್ಸ. 5,000 ಜನ ಪೊಲೀಸರು ಹಾಕಿದ್ರು. ನಾವೇನ್ ಹೋಗಿದ್ದು? ರಾಷ್ಟ್ರಧ್ವಜ ಹಾರ್ಸಕ್ಕೆ. ನೀವು ಬಿಡದೆ ಗೋಲಿಬಾರ್ ಮಾಡಿದ್ರಿ, ನಮ್ಮೆಲ್ಲ ತಗೊಂಡೋಗಿ ಜೈಲಿಗೆ ಹಾಕಿದ್ರಿ. ಮತ್ತೆ ಮೊನ್ನೆ bengaluru ಲ್ಲಿರುವಂತ ಚಾಮರಾಜಪೇಟೆಯಲ್ಲಿರುವಂತ ಆ ಮೈದಾನ ಏನಿತ್ತು ಅಲ್ಲಿ ಇದುವರೆಗೆ ಸ್ವಾತಂತ್ರ್ಯ ಬಂದಾಗಿಂದ ಬಾವುಟ ಹಾರ್ಸಕ್ ಬಿಟ್ಟಿಲ್ಲ. ನಾನು ರೆವಿನ್ಯೂ ಮಿನಿಸ್ಟರ್ ಆಗಿದ್ದಾಗ ಹೋಗಿ ಧೈರ್ಯವಾಗಿ ಬಾವುಟ ಹಾರ್ಸಕ್ಕೆ ಅನುಮತಿಯನ್ನ ನಾನು ಕೊಟ್ಟೆ. ಇಲ್ಲೆಲ್ಲ ನೀವು ರಾಷ್ಟ್ರಧ್ವಜ ಹಾಕಕ್ಕೆ ವಿರೋಧ ಮಾಡಿದವರು, ಹೇಳಿಕೆಗಳನ್ನ ಕೊಟ್ಟವರು, ದೌರ್ಜನ್ಯ ಮಾಡಿ ಲಾಠಿ ಚಾರ್ಜ್ ಮಾಡಿದವರು. ಇವಾಗ ಯಾವ್ದಪ್ಪ ಹೊಸದು ನಿಮಗೆ ರಾಷ್ಟ್ರಧ್ವಜ ಬಗ್ಗೆ ಏನ್ ಪ್ರೀತಿ ನೋಡ್ರಿ. ನಿಮ್ಗೆ ಹೆಸರಲ್ಲಿ ರಾಮ ಇಟ್ಕೊಂಡ್ರೆ ಆಗಲ್ಲ, ಹೃದಯದಲ್ಲಿ ರಾಮ ಇರ್ಬೇಕು. ಹೃದಯದಲ್ಲಿ ಪೂರ್ತಿ ನಿಮ್ಗೆ ಮೌಲ್ವಿಗಳು, ಆ ಟಿಪ್ಪು ಸುಲ್ತಾನ್ ಒಬ್ಬ ಸುತ್ಕೊಂಡ್ಬಿಟ್ಟವನ ದೆವ್ವ ತರ. ಆ ದೆವ್ವ ಇದೆಯಲ್ಲ, ಟಿಪ್ಪು ಸುಲ್ತಾನ್ ದೆವ್ವ ನಿಮ್ಮ ಹೃದಯದೊಳಗಿದೆ. ಆ ದೆವ್ವ ನಿಮ್ಮನ್ನ ಬಿಟ್ಟು ಆಚೆ ಹೋಗೋವರೆಗೂ ನೀವು ರಾಮ ಅಂದ್ರೆ ಏನದಕ್ಕೆ ಉಪಯೋಗ ಇಲ್ಲ. ಅದೇನೋ ಹೇಳ್ತಾರಲ್ಲ, ಅದೇ ಆ ಇಮಾಮ್ ಸಾಬಿಗೂ ಗೋಕುಲಾಷ್ಟಮಿಗೆ ಏನ್ ಸಂಬಂಧ, ಹಂಗೆ ನಿಮ್ಗೆ ಕಾಂಗ್ರೆಸ್ ಅವ್ರಿಗೂ ಆ ದೇವ್ರ ಬಗ್ಗೆ ಏನ್ ಸಂಬಂಧ? ಅದರಿಂದ ನಮ್ದು ಹೋರಾಟ ನಿಲ್ಲಲ್ಲ. ನಾವು ಬೆಂಕಿ ಹಚ್ಚಿಲ್ಲ, ನೀವೇ ಹಚ್ಚಿರೋದು. ನೀವೇ ರಾಷ್ಟ್ರಧ್ವಜಕ್ಕೆ ಅವಮಾನ ಮಾಡಿದ್ದೀರಾ. ಮಧ್ಯಾಹ್ನ 3 ಗಂಟೆಯಲ್ಲಿ ರಾಷ್ಟ್ರಧ್ವಜ ಆರಿಸಬಾರ್ದು, ಆರಿಸಿದ್ದೀರಾ. ಬೆಳಗ್ಗೆ ಆರಿಸ್ಬೇಕಾಗಿತ್ತು, ಆರಿಸಿಲ್ಲ. ಮತ್ತೆ ಏಕಾಏಕಿ ಯಾವುದೇ ರೀತಿಯಾದ ಅದಕ್ಕೊಂದು ಮೊಳ ಹೂವನೂ ಹಾಕಿಲ್ಲ. ಒಂದ್ ಮೊಳ ಹನುಮಂತನ ಧ್ವಜ ತೆಗಿಬೇಕು, ಅದಕ್ಕೋಸ್ಕರ ರಾಷ್ಟ್ರಧ್ವಜದ ದುರುಪಯೋಗ ಮಾಡಿದ್ದಾರೆ. ಅದು ವೈಲೇಷನ್. ಕಾನೂನು ಪ್ರಕಾರ ಆ ರೀತಿ ಧ್ವಜ ಹಾಕಕ್ಕೆ ಅವಕಾಶ ಇಲ್ಲ. ನೀವು ಮಾಡಿದ್ದೀರಾ. ರಾಷ್ಟ್ರಧ್ವಜಕ್ಕೆ ಮತ್ತು ಹನುಮನ ಧ್ವಜಕ್ಕೆ ಅವಮಾನ ಮಾಡಿರೋದ್ರಿಂದ ರಾಜ್ಯದ ಜನರ ಕ್ಷಮೆಯನ್ನ ಕಾಂಗ್ರೆಸ್ ಸರ್ಕಾರ ಕೇಳಬೇಕು ಅಂತ ಹೇಳಿ ಆಗ್ರಹವನ್ನ ಮಾಡ್ತಾ ಇದ್ದೀವಿ. ಈ ಹೋರಾಟ ಮುಂದುವರಿತು.
1051 ಕಿಲೋಮೀಟರ್ ರಸ್ತೆ ಇರೋದು ಸರ್ ನಮ್ಮ ಕ್ಷೇತ್ರದಲ್ಲಿ. 1051 highest in Bengaluru rural and Ramanagara ಜಿಲ್ಲೆ. ಪಕ್ಕದಲ್ಲಿರುವಂತ ದೇವನಹಳ್ಳಿಲಿ 500, ಹೊಸಕೋಟೆಯಲ್ಲಿ 520, ನೆಲಮಂಗಲದಲ್ಲಿ 570, 1050 ಕಿಲೋಮೀಟರ್ ಇದ್ರು PWD ಅಲ್ಲಿ ನಮಗೆ ಫಂಡ್ SHDP ಬರೀ 10 ಕೋಟಿ, ಕಾಂಗ್ರೆಸ್ ಅವ್ರಿಗೆ 20 ಕೋಟಿ. ಯಾವ್ದು ಈ ತಾರತಮ್ಯ? ನಮ್ಮ ಸರ್ಕಾರ ಕಾಂಗ್ರೆಸ್ MLA, ಮಾಜಿ MLA ಇದ್ರಲ್ಲ, ಅವಾಗ 2019-20ರಿಂದ 23ರಷ್ಟರಲ್ಲಿ ಎಲ್ಲ ಕೊಟ್ಬಿಡ್ತು. ಅದು 3 ವರ್ಷ ತಗೊಂಡ್ರೆ ತಗೊಳಕ್ಕೆ ಅದೇ ದೊಡ್ಡ ಅಪರಾಧ. ಆದ್ರೂ ಬಿಜೆಪಿ ಸರ್ಕಾರ ಕಾಂಗ್ರೆಸ್ MLA ಕೊಟ್ರಲ್ಲ, ಇವ್ರು ಯಾಕೆ ಈ ಮಲ್ತಾಯಿ ಧೋರಣೆ?
ನಗರೋತ್ಥಾನ ಗ್ರಾಂಟ್ 8 ಕೋಟಿ ಮಾನ್ಯ MTB ಸಾಹೇಬರು ಕೊಟ್ಟಿರುವಂತದ್ದು, ಇದುವರೆಗೂ ಫಂಡ್ ರಿಲೀಸ್ ಮಾಡಿಲ್ಲ ಕಾಂಟ್ರಾಕ್ಟರ್ಗೆ. ಈ ರೀತಿ ತುಂಬಾ ಅನ್ಯಾಯ ಮಾಡ್ತಿದ್ದಾರೆ. ಸಾರ್ವಜನಿಕರಿಗೆ ಈ ಸಮಸ್ಯೆಗಳು ಅರ್ಥ ಆಗುತ್ತೆ. ಸಾರ್ವಜನಿಕರೇನ್ ಮುಗ್ರಲ್ಲ. ಹೋಗ್ಲಿ, ಎಷ್ಟು ಜನಕ್ಕೆ ನೀವು ಗೃಹಲಕ್ಷ್ಮಿ ಕೊಡ್ತಾ ಇದ್ದೀರಾ, ಎಷ್ಟು ಜನಕ್ಕೆ ಗೃಹ ಜ್ಯೋತಿ ಕೊಡ್ತಾ ಇದ್ದೀರಾ? ಮಾಹಿತಿ ರಿಲೀಸ್ ಮಾಡಿ ಸರ್. ಇವಾಗ ಸೆಷನ್ ಇದೆ. ಇಷ್ಟು ಕೋಟಿ ಜನಕ್ಕೆ ನಿಖರವಾಗಿ ಈ ತಾಲೂಕಲ್ಲಿ ಇಷ್ಟು ಜನಕ್ಕೆ ಕೊಡ್ತಾ ಇದೀವಿ. ಎಷ್ಟು BPL card cancel ಮಾಡಿರೋದು ಸರ್ ಇವರು? ಸರ್ಕಾರ ಬಂದ್ಮೇಲೆ ಸಾವಿರಾರು BPL card ದೊಡ್ಡಬಳ್ಳಾಪುರದಲ್ಲೇ ಕ್ಯಾನ್ಸಲ್ ಮಾಡೋರೆ. ಏನ್ ನಿಮ್ ಮನೆಯಲ್ಲಿ ಬೈಕ್ ಇದೆ, ನಿಮ್ ಮನೇಲಿ ಕಲರ್ ಟಿವಿ ಇದೆ, ಏನಿದ್ ಮಾನದಂಡ? ನಿನ್ನೆ ಕೆಸ್ತೂರ್ ಅಂತ ಒಂದು ಗ್ರಾಮ, ಕೆಸ್ತೂರಲ್ಲಿ ಏಕಾಏಕಿ 60 ಜನರ ಮೇಲೆ ನಿಮ್ ಮನೆ ಪರಿಶೀಲನೆಗೆ ಬರ್ತೀವಿ, ನಿಮ್ದು ಹೆಂಗ್ ಸಿಮೆಂಟ್ ಮನೆ, ಹೆಂಗ್ BPL card, ಏನಿದ್ ಸರ್ಕಾರದ ನೀವು ಬಡವ್ರ ಪರವಾಗಿದಾರ ಇವರು, ಇಲ್ಲ ಬಡವ ವಿರೋಧಿ ಸರ್ಕಾರನ? ಫಸ್ಟ್ ಮಾಡ್ಬೇಕಾಗಿರುವಂತದ್ದು ಬಡವರಿಗೆ 5 ಕೆಜಿ ಅಕ್ಕಿ ಕೇಂದ್ರ ಸರ್ಕಾರನೇ ಕೊಡ್ತಾ ಇದೆ. ಎಲ್ಲಿ ಹೋಗ್ತಾ ಇದೆ? 3 ಕೆಜಿ ಮಾತ್ರ ಯಾಕೆ ಕೊಡ್ತಾ ಇದ್ದೀರಾ? ಇನ್ನೆರಡು ಕೆಜಿ ಎಲ್ಲಿ ಹೋಗ್ತಾ ಇದೆ? 5 ಕೆಜಿ ಅಕ್ಕಿ ಕೊಟ್ಟು 2 ಕೆಜಿ ರಾಗಿ ಕೊಟ್ಟು ಇನ್ ಮಿಕ್ಕಿದ್ 3 ಕೆಜಿ ದುಡ್ಡು ಕೊಡ್ಬೋದಲ್ವಾ ಇವರು? ಯಾಕೆ 5 ಕೆಜಿ ಕೇಂದ್ರ ಸರ್ಕಾರದಿಂದ? ಇಲ್ಲ ಕೊಡಿ, ಮೆಮೊರಂಡಮ್ ಕೊಡಿ ನೀವು, ಕೇಂದ್ರ ಸರ್ಕಾರ ನಾವು 3 ಕೆಜಿ ಕೊಡ್ತಿರೋದು ಅಂತ. ಅಷ್ಟು ಕ್ಲಿಯರ್ ಆಗಿ ಮೋದಿಜಿ ಅವರು ಹೇಳಿದಾರೆ, ಇನ್ನು 5 ವರ್ಷಕ್ಕೆ ನಾವು ಇನ್ನ ಅಕ್ಕಿ 5 ಕೆಜಿ ಫ್ರೀ ಅಂತ ಹೇಳಿದ್ದಾರೆ. ಯಾಕೆ ನೀವು ಇದನ್ನ ಮಾಡ್ತಾ ಇದ್ದೀರಾ? ರಾಜ್ಯದ ಕಾಂಗ್ರೆಸ್ ಸರ್ಕಾರ ಇವತ್ತು ಎಲ್ಲ ರೀತಿಯಲ್ಲೂ ದಲಿತರಿಗೆ 11,000 ಕೋಟಿ ರಿಟರ್ನ್ ತಗೊಂಡಿರೋದು. ಕೊಡಿ, ನೀವೇ ಹೇಳ್ತೀರಲ್ಲಪ್ಪ ಸೆಕ್ಯುಲರ್, ಹೌದು ಸೆಕ್ಯುಲರ್ ಆಗಿ ನಡೆಸ್ರಿ, ಎಲ್ಲಾರ್ಗು ಒಂದೇ ತಟ್ಟೆಯಲ್ಲಿ ನೋಡ್ರಿ. ಅದೇನ್ ಬರೀ ಮುಸಲ್ಮಾನರಿಗೆ 10,000 ಕೋಟಿ ಕೊಡೋದು ನೀವು, ಮಿಕ್ಕವ್ರಿಗೆ ಕೊಡದೆ ಇರೋಂಥದ್ದು. ಫಸ್ಟ್ ಗ್ರಾಂಟ್ ಯಾವ್ದು ರಿಲೀಸ್ ಮಾಡ್ತೀರಾ? 1,000 ಕೋಟಿ ಮುಸಲ್ಮಾನರಿಗೆ ಕೊಡಿ ಸರ್, 100% ಕೊಡಿ. ನಮ್ಮಲ್ಲಿರೋ ಅಲ್ಪಸಂಖ್ಯಾತರಿಗೂ 3 ಕೋಟಿ ಕೊಟ್ಟಿದ್ದೀರಾ, ಸಂತೋಷ, ಸ್ವಾಗತರ. ಬಹುಸಂಖ್ಯಾತರಿಗೆ ಯಾಕೆ ಕೊಡಲ್ಲ ನೀವು? ಈಗ ಹೇಳ್ತೀರಲ್ಲ ಹನುಮ ಧ್ವಜ ತೆಗ್ದಿದ್ದೀರಾ, ಎಷ್ಟು ಕಡೆ ಈ ರೀತಿ ಮಾಡಿದೀರಾ? ಇವತ್ತು ಹೇಳ್ತೀನಿ ತಗೊಳ್ಳಿ, ಭಾರತೀಯ ಜನತಾ ಪಾರ್ಟಿಯ ಯುವ ಮೋರ್ಚಾ ವತಿಯಿಂದ 108 ಅಡಿ 108 ಕಡೆ ನಾವು ಇದೇ ಕಂಬ ಹಾಕಿ ಹನುಮ ಧ್ವಜ ಏರಿಸ್ತೀವಿ. ಏನಾಗುತ್ತೋ ನೋಡೇ ನೋಡ್ತೀವಿ. ಅರ್ಥ ಆಯ್ತಾ? ಇವಾಗೇನು ಎಲ್ಲದಕ್ಕೂ ಸಮಯ ಬೇಕಾಗುತ್ತೆ ಸರ್. ಪ್ಲಾನ್ ಮಾಡ್ಕೊಂಡು ಇದನ್ನ ಚಳವಳಿ ರೀತಿ ಅಂತ ತಗೊಂಡು, ಯಾವ ನೈತಿಕತೆ ಇದೆ, ಯಾವ ನೈತಿಕತೆ ಇದೆ ಇವ್ರಿಗೆ ತೆಗಿಯಕ್ಕೆ? ಪ್ರೈವೇಟ್ ಅದು ನೋಟಿಸ್ ಕೊಟ್ಟಿದ್ದೀರಾ, ಇಲ್ಲ ಏನಾದ್ರು ಮಾಡಿದೀರಾ? ಪಂಚಾಯತ್ ರೆಸಲ್ಯೂಷನ್ ಮಾಡ್ಕೊಂಡು 108 ಅಡಿ ಕಂಬ ಹಾಕಿ ಸ್ವಂತ ದುಡ್ಡು 50 ರೂಪಾಯಿ 100 ರೂಪಾಯಿ ರೈತರಿಂದ ದೇಣಿಗೆ ಎತ್ತಿ 6 ಲಕ್ಷ ರೂಪಾಯಿ ಕಲೆಕ್ಟ್ ಮಾಡಿ ಒಂದ್ ಕಂಬ ಹಾಕೊಂಡು ಅವ್ರ ಪಾಪ ಧ್ವಜ ಹಾಕಂತಾರೆ. ಅದನ್ನ ತೆಗಿಯೋಂಥದ್ದು ನಿಮ್ಗೆ ಏನು ಅಸೂಯೆ? ಸೆಕ್ಯುಲರ್ ಸರ್ಕಾರ ಅಲ್ಲೇನಪ್ಪ, ಎಲ್ಲಾರನು ಒಂದೇ ತಟ್ಟೆಯಲ್ಲಿ ನೋಡ್ಬೇಕಲ್ಲೇನಪ್ಪ? ಯಾಕೆ ನೋಡ್ತಾ ಇಲ್ಲ? ಯಾಕೆ ವಿರೋಧ ಮಾಡ್ತಾವ್ರೆ? ಹೊಸಕೋಟೆಗೆ ಹೋಗ್ರಿ ಎಲ್ಲಾ ಬ್ಯಾನರ್ ಇರ್ತವೆ, ನೆಲಮಂಗ್ಲಕ್ಕೆ ಹೋಗ್ಲಿ ಎಲ್ಲಾ ಬ್ಯಾನರ್ ಇರ್ತವೆ, ದೊಡ್ಡಬಳ್ಳಾಪುರದಲ್ಲಿ ಮಾತ್ರ ಒಂದ್ ಬ್ಯಾನರ್ ಇರಂಗಿಲ್ಲ. ಪೊಲೀಸರ ವಿರುದ್ಧವಾಗಿ ನಾವು ತುಂಬಾ ತಾಳ್ಮೆಯಿಂದ ಅಧಿಕಾರಿಗಳ ಜೊತೆ ಸಹಕಾರ ಕೊಟ್ಕೊಂಡು ಹೋಗ್ತಾ ಇದೀವಿ. ದಯವಿಟ್ಟು ಕಾಂಗ್ರೆಸ್ ಸರ್ಕಾರ ಈ ವಿರೋಧಿ ನೀತಿಯನ್ನ ಬಿಡಬೇಕು. ನೀವೆಲ್ಲ ಎಲ್ಲ ನಮ್ ಜಿಲ್ಲೆಯವರೇ, ನಾನೇನು ತಾರತಮ್ಯ ಮಾಡೋ ಅಂತದ್ದಲ್ಲ. ಎಲ್ಲ ಕಡೆ ಅವರು ಸರಿಯಾಗಿ ನಡ್ಕೊಳ್ಳಿ. ಇದ್ರ ಜೊತೆಗೆ ಇವತ್ತು ಒಂದು ಹೊಸ ಅಭಿಯಾನಕ್ಕೆ ಇಲ್ಲಿಂದ ಚಾಲನೆ ಕೊಟ್ಟಿದ್ದೀವಿ. ರೈತರಿಗೆ ಇವರೇನು ಭಿಕ್ಷೆ ಅಂತ ಅನ್ಕೊಂಡಿದಾರ? ಒಂದ್ ಅವರ್ ರಾಗಿ ಮಿಷಿನ್ ಕಟಾವ್ ಮಾಡಕ್ ಒಂದ್ ಎಕರೆಗೆ 4,500 5,000 ಬೇಕು, 2,000 ಕೊಡ್ತಾರೆ ಇವರು. ಮತ್ತೆ ಉಳುಮೆ ಮಾಡೋದ್ ಬೇಡವಾ? ಕಟಾವ್ ಮಾಡಿರೋದು ಬೆಳೆ ಬಂದಿಲ್ಲ, ಏನು ಬಂದಿಲ್ಲ, ಮತ್ತೆ ಅಟ್ಲೀಸ್ಟ್ ಉಳಕ್ಕಾದ್ರೂ ದುಡ್ಡು ಕೊಡೋದ್ ಬೇಡ ಈ ಸರ್ಕಾರ? ಬರ ಭೂಮಿ ಗಟ್ಟಿ.